ಹಾಯ್ ಫ್ರೆಂಡ್ಸ್, Spicy kitchen ಚಾನಲಲ್ಲಿ ಒಂದು ಹೊಸ ರೀತಿ ಈ ಲಕ್ಷ್ಮಿ ಕೂಡಿಸೋ ಸ್ಟ್ಯಾಂಡನ್ನು ಫಿಕ್ಸ್ ಮಾಡೋ ವಿಧಾನನ ನೋಡೋಣ. ತುಂಬಾ ಸುಲಭವಾಗಿ ಫಿಕ್ಸ್ ಮಾಡ್ಬೋದು ಈ ಸ್ಟ್ಯಾಂಡನ್ನು. ಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಾಡ್ತಾಯಿದ್ದೀನಿ ನಾನು ಇದನ್ನು ವಿಡಿಯೋ. ಇದು ಬೇಸು, ಇದು ನೋಡಿ ಸ್ಟ್ಯಾಂಡಿನ ಬೇಸು, ಕೆಳಗಡೆ ಇರುವಂಥ ಸ್ಟ್ಯಾಂಡ್ ಇದು. ಇದಕ್ಕೆ ಈ ಯೆಲ್ಲೋ ಕಲರ್ ಕಾಣ್ತಾ ಇರೋದನ್ನು ರಾಡನ್ನು ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇರಲಿಲ್ಲ ಈ ಸ್ಟ್ಯಾಂಡಿಗೆ. ಇದು ನೋಡಿ, ಇದು ಬೇಸು, ಇದು ಕೆಳಗಡೆ ಕೂಡೋ ಅಂಥ ಸ್ಟ್ಯಾಂಡ್ ಆಗಿದೆ ಇದು. ನೋಡಿ, ಈಗ ಕೆಳಗಡೆ ಕೂಡೋ ಅಂಥ ಸ್ಟ್ಯಾಂಡ್. ಇದಕ್ಕೆ ಮೂರು ಪೈಪ್ ಕೊಟ್ಟಿರ್ತಾರೆ. ಇದಕ್ಕೆ ಫಿಕ್ಸ್ ಮಾಡಿಬಿಟ್ಟು ಮೇಲ್ಗಡೆ ಸ್ಟೆಪ್ಪನ್ನು ಅದಕ್ಕೆ ಫಿಕ್ಸ್ ಮಾಡಬೇಕು. ಹಾಗಾಗಿ ಇದು ಮೂರು ಪೈಪ್ ಕೊಟ್ಟಿರ್ತಾರೆ. ಇದಕ್ಕೆ ಇಲ್ಲಿ ಕಾಣ್ತಿದೆಯಲ್ಲ ಬ್ಲ್ಯಾಕ್ ಕಲರು, ಆ ರಾಡ್ಗೆ ಇದನ್ನು, ಈ ರಾಡನ್ನ ಆ ಹುಕ್ಕುಗೆ ಫಿಕ್ಸ್ ಮಾಡಬೇಕಿದು. ಅದಕ್ಕೆ ಇದನ್ನು ಕೊಟ್ಟಿರ್ತಾರೆ. ಇದು ಒಂದು ಸ್ಟೆಪ್ ಆಯಿತು. ಇದು ನೆಕ್ಸ್ಟು ತರ್ಡ್ನೇ ಪೀಸ್, ಇದು ಮೂರನೇ ಪೀಸು. ಇದು ಮೇಲೆ ಬರುತ್ತೆ. ಮೇಲಕ್ಕೆ ಇದನ್ನು ಚೊಂಬು ಇಟ್ಬಿಟ್ಟು ಒಂದು ಚೊಂಬಿಗೆ ಫಿಕ್ಸ್ ಮಾಡೋವಂಥ ಸ್ಟ್ಯಾಂಡ್ ಇದು. ಇದು ಪೂರ್ತಿ ಮೇಲೆ ಬರುತ್ತೆ, ಇದು ಮೇಲೆ ಬರುವಂಥ ಸ್ಟ್ಯಾಂಡು. ಈಗ ನೋಡಿ, ಈಗ ಇದು ಬಿಂದಿಗೆ, ನಾವು ಬಿಂದಿಗೆ ಇಟ್ಟಿರ್ತೀವಲ್ಲ, ಆ ಬಿಂದಿಗೆಗೆ ಫಿಕ್ಸ್ ಮಾಡೋವಂಥದ್ದು. ಅದಾದಮೇಲೆ ನೋಡಿ, ಇದು ಬೇಸ್. ಇದು ಬೇಸು ಟೈಟಾಗಿ ನೀಟಾಗಿ ಕುತ್ಕೊಂಡ್ರೆ ನಾವು ಉಡ್ಸೋ ಸೀರೆ ಕಳಸ ಎಲ್ಲ ನೀಟಾಗಿ ಕೂಡುತ್ತೆ, ಚೆನ್ನಾಗೂ ಕಾಣುತ್ತೆ. ಈ ಬೇಸಿಗೆ ಈ ಪೈಪ್ ಥರ ಕೊಟ್ಟಿರೋವಂಥ ಸ್ಟ್ಯಾಂಡನ್ನು ನೋಡಿ ಫಿಕ್ಸ್ ಮಾಡ್ಕೊತಾ ಇದ್ದೀನಿ ಈ ಥರ. ಇದು ನೋಡಿ, ನನಗೆ ವಿಡಿಯೋ, ಇದು ಕುಕ್ಕಿಂಗ್ ವಿಡಿಯೋ ಆದರೆ ಆರಾಮಾಗಿ ಮಾಡಿಬಿಡ್ತೀನಿ, ಇದು ಸ್ವಲ್ಪ ಕಷ್ಟ ನನಗೆ. ಇದು ನೋಡಿ ನೆಕ್ಸ್ಟ್ ಸ್ಟೆಪ್ ಇದು, ಇದ್ರ ಮೇಲೆ ಬರೋ ಅಂಥ ನೆಕ್ಸ್ಟ್ ಸ್ಟೆಪ್ ಇದು. ನೆಕ್ಸ್ಟ್ ಸ್ಟೆಪ್ನ ಇದಕ್ಕೆ ಫಿಕ್ಸ್ ಮಾಡ್ಕೊಳ್ಳೋಣ. ಇದೇ ಪೈಪಿಗೆ ಅದೇ ಥರ ಚಿಕ್ಕ ಚಿಕ್ಕ ರಾಡ್ ಕೊಟ್ಟಿರ್ತಾರೆ, ಆ ರಾಡನ್ನು ಇದಕ್ಕೆ ಫಿಕ್ಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನೋಡಿ, ನೆಕ್ಸ್ಟ್ ಸ್ಟೆಪ್ಪು ರೆಡಿ ಆಯಿತು. ಈ ಥರ ಫಿಕ್ಸ್ ಮಾಡಿಬಿಟ್ಟು ಟೈಟ್ ಮಾಡಿಬಿಟ್ರೆ ಆಗೋಯ್ತು. ಮತ್ತು ಈ ಸ್ಪ್ರಿಂಗನ್ನು ಇದಕ್ಕೆ ಹಾಕಬೇಕು, ಲಾಸ್ಟಲ್ಲಿ ಹಾಕೋಣ ಅದನ್ನು. ನೋಡಿ, ಈ ಥರ ಲಾಕ್ ಮಾಡೋದು ಅದನ್ನು. ಸ್ಪ್ರಿಂಗನ್ನು ಮಾಡಿದ್ರೆ ಟೈಟಾಗಿ ಎರಡು ಸ್ಟೆಪ್ಪೂ ನೀಟಾಗಿ ಕುತ್ಕೊಳ್ಳುತ್ತೆ. ಹೀಗೆ ನೋಡಿ, ಇದು ತರ್ಡ್ನೇ ಪೀಸು, ಮೂರನೇ ಪೀಸ್ ಇದು ಮೇಲೆ ಬರುತ್ತೆ. ಮೇಲಕ್ಕೆ ಇದನ್ನು ಫಿಕ್ಸ್ ಮಾಡ್ಕೊಳ್ಳೋದು. ಫಿಕ್ಸ್ ಮಾಡಿಕೊಂಡು ಇದು ನೋಡಿ, ಇದು ಬಿಂದಿಗೆ ಇಟ್ಬಿಟ್ಟು ಅದಕ್ಕೆ ಇಡೋ ಅಂಥ ಬಿಂದಿಗೆ ಸಪೋರ್ಟಿಗೆ ಇಡುವಂಥ ಸ್ಟ್ಯಾಂಡ್ ಇದು. ಇದಕ್ಕೆ ಒಂಥರ ಈ ಥರ ಥ್ರೆಡ್ಡು, ನಟ್ಟು, ಬೋಲ್ಟು ಎಲ್ಲ ಕೊಟ್ಟಿರ್ತಾರೆ, ಅವರೇ ಕೊಟ್ಟಿರ್ತಾರೆ ಸ್ಟ್ಯಾಂಡ್ ಅವರೇ. ನೋಡಿ, ಈ ಥರ ಅದನ್ನು ಓಪನ್ ಮಾಡಿಕೊಂಡು, ಇದು ಥ್ರೆಡ್ಡು ಓಪನ್ ಮಾಡಿಕೊಂಡು ಈ ಥರ ಮೂರನೇ ಸ್ಟೆಪ್ ಇದೆಯಲ್ಲ, ಅಲ್ಲಿ ಹೋಲ್ ಹೋಲ್ ಇದೆಯಲ್ಲ, ಆ ಹೋಲಿಗೆ ನಾವು ಅಳತೆ ನೋಡಿಕೊಂಡು ಅದೇ ನಟ್ಟು ಬೋಲ್ಟನ್ನು ಟೈಟ್ ಮಾಡ್ಕೋಬೋದು. ನಾವು ಇಲ್ಲಿ ನಾಲ್ಕರಿಂದ ಐದು ಹೋಲ್ ಕೊಟ್ಟಿದ್ದಾರೆ. ಈ ಯಾವ ಹೋಲ್ಗಾದರೂ ನಾವು ಫಿಕ್ಸ್ ಮಾಡ್ಕೋಬೋದು. ನೋಡಿ, ಲಕ್ಷ್ಮಿ ಕೂಡಿಸೋವಂಥ ಕಳಸದ ಚೊಂಬನ್ನು ಇಟ್ಟು ಅಳತೆ ನೋಡಿಕೊಂಡು ಅಲ್ಲಿಗೆ ನಾನು ಈಗ ಫಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಥರ ನಟ್ಟು ಬೋಲ್ಟ್ ಹಾಕಿ ಟೈಟಾಗಿ ಫಿಕ್ಸ್ ಮಾಡಿಬಿಡ್ಬೇಕು. ಅದನ್ನು ಹಿಟ್ಟು ನೋಡಿಬಿಟ್ಟು ಫಿಕ್ಸ್ ಮಾಡಿದ್ರೆ ಸರಿ ಹೋಗುತ್ತೆ. ನೋಡಿ, ಮಧ್ಯ ಸ್ಟೆಪ್ಪಲ್ಲಿ ಈ ಹೋಲ್ ಕೊಟ್ಟಿರ್ತಾರೆ, ಅದಕ್ಕೊಂದು ಥ್ರೆಡ್ ಕೊಟ್ಟಿರ್ತಾರೆ. ಆ ಥ್ರೆಡ್ಡನ್ನು ಇದಕ್ಕೆ ಟೈಟಾಗಿ ತಿರುಗಿಸ್ಕೋಬೇಕು. ಟೈಟಾಗಿ ತಿರುಗಿಸ್ಕೊಂಡ್ರೆ ಇಡೀ ಸ್ಟ್ಯಾಂಡು ನಾವು ಇಡೋ ಕಳಸ ಏನೂ ಅಲ್ಲಾಡ್ದೇ ನೀಟಾಗಿ ಕೂಡತ್ತೆ. ಈ ಥರ ಇದನ್ನು ಫುಲ್ಲು ಟೈಟು ನಮಗೆ ಎಷ್ಟು ಬೇಕೋ ಅದು ಸ್ಟ್ರೈಟಾಗಿ ಇಟ್ಕೊಂಬಿಟ್ಟು ಮೇಲಿನ ಮೇಲಿರೋ ಸ್ಟೆಪ್ ಸ್ಟ್ಯಾಂಡನ್ನು ಇಟ್ಕೊಂಡು ನಮಗೆ ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟ್ ಮಾಡ್ಕೊಳ್ಳೋದು. ನೋಡಿ, ಈಗ ರೆಡಿ ಆಯಿತು ಸ್ಟ್ಯಾಂಡು. ಲಕ್ಷ್ಮೀ ಕಳಸ ಇಡುವಂಥ ಸ್ಟ್ಯಾಂಡು ಇದು. ನೋಡಿ, ಈಗ ಸ್ಪ್ರಿಂಗ್ನ ಫಿಕ್ಸ್ ಮಾಡ್ಕೊಳ್ಳೋಣ. ಸ್ಪ್ರಿಂಗ್ ಫಿಕ್ಸ್ ಮಾಡಿದ್ರೆ ರೆಡಿ ಆಯಿತು ಲಕ್ಷ್ಮೀ ಕೂಡಿಸೋ ಕಳಸದ ಸ್ಟ್ಯಾಂಡ್.